Madam, ನಿಮ್ಮ ಹೆಸರು?
ಸಿಂಧು.
ಎಲ್ಲಿ ಊರು?
ಮಳವಳ್ಳಿ.
ಯಾಕೆ ಕೂಗ್ತಿದ್ದೀರಾ, ಅಳ್ತಿದ್ದೀರಾ?
ಸುಮ್ಮನೆ.
ಖುಷಿಯಲ್ಲ ಅಲ್ಲ ಬೇಜಾರದಲ್ಲ?
ಖುಷಿಗೇನೆ. ಒಂದ್ ಕಡೆ ಖುಷಿನೂ ಇರುತ್ತೆ, ಒಂದ್ ಕಡೆ ಬೇಜಾರು ಇರುತ್ತೆ.
ಖುಷಿ. ಏನ್ ಖುಷಿ? ಯಾಕೆ ಬೇಜಾರು?
ಖುಷಿ ಅಂದ್ರೆ ಇಲ್ಲಿಗೆ ಹೋಗ್ತೀವಿ ಅಂತ, ಬೇಜಾರು ಅಂದ್ರೆ ಅಲ್ಲಿ ಬಿಟ್ಟು ಹೋಗ್ತೀವಿ ಇರೋರ್ನ ಅಂತ ಅಷ್ಟೇ.
ಓಕೆ, ಧರ್ಮಸ್ಥಳದಲ್ಲಿ ಬಂದು ಮದುವೆ ಆಗ್ತಿದ್ದೀರಾ?
ಹೌದು.
ಏನ್ ಖುಷಿ ಆಗ್ತಾ ಉಂಟಾ?
ಫುಲ್ ಖುಷಿ ಆಗ್ತಿದೆ.
ಯಾಕೆ?
ಹಂಗೆ ನಾವು ಸ್ವಲ್ಪ ಏನು ರಿಜಿಸ್ಟ್ರೇಷನ್ ಅಲ್ಲಿ ಆಗಿಲ್ಲ ಅಂತ ಅನ್ಬಿಟ್ಟು ಸ್ವಲ್ಪ ಭಯ ಆಗ್ಬಿಟ್ಟಿತ್ತು ಬೆಳಿಗ್ಗೆ.
ಓಕೆ,
ಆಯ್ತಲ್ಲ, ಅದೇ ಒಂದ್ ಖುಷಿ ಇವಾಗ.
ಏನು ಒಂದೇ ಊರಿನವರಾ?
ಇವ್ರು ಮಂಡ್ಯದವರು, ನಾವು Malavalli.
Okay, ಏನು love marriage?
Love cum marriage.
ಎಷ್ಟು ವರ್ಷ?
Three years ಆಯ್ತು.
ಹೌದಾ? ಏನಕ್ಕೆ ಇವರನ್ನು ಇಷ್ಟಪಟ್ರಿ? ಯಾವಾಗ, ಎಲ್ಲಿ ಇಷ್ಟಪಟ್ರಿ?
ಅವ್ರು ನಮ್ ರಿಲೇಷನ್ನೇ ಆಗ್ಬೇಕು. ನಮ್ಮ ಅಣ್ಣಂಗ್ ಹುಡ್ಗಿ ನೋಡಿದ್ವಲ್ಲ ಅವ್ರನ್ನ.
ಹಾ, ಹೌದಾ? ಖುಷಿ ಆಗ್ತಾ ಉಂಟಾ?
ಖುಷಿ ಆಗ್ತಿದೆ ತುಂಬಾ.
ಸರ್, ನಿಮ್ಮ ಹೆಸರು? ಹಲೋ.
ಪ್ರಭುಸ್ವಾಮಿ.
ಹ್ಮ್ ಎಲ್ಲಿ ಊರು?
ಪ್ರಭುಸ್ವಾಮಿ, ಮಂಡ್ಯ.
ಮಂಡ್ಯ. ಹೇಗೆ ಅನಿಸ್ತಾ ಉಂಟು?
ತುಂಬಾ ಖುಷಿ ಆಯ್ತು ಬೆಳಗ್ಗೆಯಿಂದ.
ಅವ್ರಂತೂ ದೇವ್ರ ಭಕ್ತರು, ಎಲ್ಲೋದ್ರು ದೇವ್ರು ದೇವ್ರು.
ನಾನು ಅತಿ ಹೆಚ್ಚಾಗಿ ಮಂಜುನಾಥ ಸ್ವಾಮಿ ನಂಬಿದೆ. ಒಂದು ಶಿವರಾತ್ರಿ ಟೈಮಲ್ಲಿ ಒಂದು ಹರಕೆ ಇಟ್ಕೊಂಡು ಹೋಗಿದ್ದೆ, ಸ್ವಾಮಿ ಸನ್ನಿಧಾನದಲ್ಲಿ ಬಂದೆ. ಅದು ಇವತ್ತು ತುಂಬಾ ನೆರವೇರ್ತು. ಮಧ್ಯಾಹ್ನ ಅಂತೂ ಒಂದೇ ಒಂದು ಬೇಜಾರಾಗ್ಬಿಟ್ಟಿತ್ತು, ಒಂದು ಡಾಕ್ಯುಮೆಂಟ್ ಮಿಸ್ ಆಗಿತ್ತು. ಅದೊಂದಕ್ಕೆ ಇಷ್ಟೆಲ್ಲ ಮಾಡಿ ಇದೊಂದು ಆಗು ಮಿಸ್ ಆಗ್ಬಿಡ್ತಾ ಇಲ್ಲೆಲ್ಲ ಒಂದು ಅನ್ಕೊಂಡಿದ್ದೆ.
ಎಷ್ಟು ಓಡಾಡಿದೀವಿ.
ಬಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಆ ಸರ್ ಒಬ್ರು ಬಂದು ಸೈನ್ ಹಾಕೋರು, ಅವರೇ ಫೋನ್ ಮಾಡ್ಕೊಡ್ರು. ನಿಜವಾಗ್ಲು ಆಗಂತೂ ನಮ್ಗಂತೂ ಮಂಜುನಾಥ ಸ್ವಾಮಿನೇ ಕರೆದ್ರೆ ಖುಷಿ ಆಯ್ತು ನಮ್ಗೆ, ಅದೊಂದು ಖುಷಿ ಆಯ್ತು.
ಅದ್ರಲ್ಲಿ ಬಂದವ್ರನ್ನಂತೂ ಯಾರನ್ನೂ ಬಿಟ್ಕೊಟ್ಟಿಲ್ಲ ಅವ್ರು.
ಆಮೇಲೆ ಒಳಗಡೆ ಹೆಗ್ಡೆ ಸರ್ ಹತ್ರನೂ ಹೋದ, ಅಲ್ಲೂ ಗುರುಗಳು ಕರೆದು ನಮ್ಮನ್ನ ಆಶೀರ್ವಾದ ಮಾಡಿ ಕೇಳಿದ್ರು ಅವ್ರು, ಯಾಕೆ ಇಷ್ಟು ತಡ ಆಯ್ತಂತ. ನಾವಿಲ್ಲ ಗುರುಗಳು ಹಿಂಗಾಗೈತಂದ್ರು. ಒಳ್ಳೇದಾಗುತ್ತೆ ಹೋಗಿಯಪ್ಪ ಅಂದ್ರು. ಕರೆಕ್ಟ್ ಟೈಮ್ ನಾಲ್ಕುವರೆಗೆಲ್ಲ ನಾವು ಕರೆಕ್ಟ್ ರೆಡಿ ಆದ ಅದೇ ಟೈಮ್ ಬಂದು ತುಂಬಾ ಖುಷಿ ಆಯ್ತೈತೆ ನಮ್ದು.
ಏನೋ ಒಂದು ಪವಾಡ ನಡೆದಿದೆ
ಹೌದು,
ಪವಾಡ ಅಂದ್ರೆ ಆಗ್ಬೋದು, ಮಂಜುನಾಥ ಸ್ವಾಮಿ ಆಶೀರ್ವಾದ ಯಾವಾಗ್ಲೂ ನಮ್ಗೆ ಕಾಪಾಡ್ತದೆ. ನನ್ನ ಹರಕೆ ಈಡೇರಿಸಿದ್ದು ಮಂಜುನಾಥ ಸ್ವಾಮಿ ದಾರಿ ಕೊಟ್ಟಿದ್ದಾರೆ. ಆ ಖುಷಿ ತುಂಬಾ ಆಗ್ತಿದೆ. ದರ್ಶನ ನಿನ್ನೆನೂ ಮಾಡಿಲ್ಲ ನಾನು, ನನ್ನ ಹೆಂಡತಿ ಸಮೇತ ಹೋಗಿ ದರ್ಶನ ಮಾಡೇ ನಾನು ಇಲ್ಲಿಂದ ಹೋಗೋದು ಅನ್ಕೊಂಡು ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದೀನಿ ಈಗ.
ಇವತ್ತೀಗ, ಖುಷಿ ಆಗ್ತಾ ಉಂಟು.
ಈಗ ತುಂಬಾ ಖುಷಿ ಅಂದ್ರೆ ಖುಷಿ. ಈಗ ಊಟನಿಲ್ಲ, ಫಸ್ಟ್ ನಮ್ಮ ಮಂಜುನಾಥ ಸ್ವಾಮಿ ದರ್ಶನ ಮಾಡೇ ಹೋಗೋದು ಈಗ ಮೊದ್ಲು ಊಟಕ್ಕೆ.
ಈಗ ಏನಕ್ಕೆ ಇವರನ್ನು ತುಂಬಾ ಇಷ್ಟಪಟ್ಟು ಲವ್ ಮಾಡಿದ್ದೀರಾ?
ಅಂದ್ರೆ ನಾನ್ ನಮ್ಮ ತಾಯಿ ಕಳ್ಕೊಂಡ್ಮೇಲೆ, ನಮ್ಮ ತಾಯಿ ತೀರೋಗಿ ಒಂದೂವರೆ ವರ್ಷ ಆಯ್ತು. ಬಟ್ ನಮ್ಮ ತಾಯಿ ಎಲ್ಲಾರು ಒಂದು ಕೈ ಬಿಟ್ಟಾಗ ನನ್ಗೆ ಕೈ ಹಿಡ್ದಳು ಇವಳು. ಆ ತಾಯಿ ಆ ಪ್ರೀತಿನ ವಾತ್ಸಲ್ಯ ಇವಳಲ್ಲಿ ಕಂಡೆ. ಅದಕ್ಕೋಸ್ಕರ ಅವ್ರ ಮನೆಯಲ್ಲಿ ಎಲ್ಲ ಒಪ್ಪಿಸಿ ಮಾತಾಡಿ ಎರಡು ಕುಟುಂಬ ಎಲ್ಲ ಸೇರಿ ಆಗು ಹೋಗೆಲ್ಲ ಇತ್ತು. ಆದ್ರೆ ಎಲ್ಲಾನು ಫೇಸ್ ಮಾಡಿ ಇವತ್ತು ಎಷ್ಟು ವೇಟ್ ಮಾಡಿ ಎಷ್ಟು ತುಂಬಾ ಖುಷಿಯಾಗಿದೆ, ತುಂಬಾ ತುಂಬಾ ಖುಷಿಯಾಗಿದೆ. ನಮ್ಮ ತಾಯಿ ಪ್ರೀತಿನ ಇವಳಲ್ಲಿ ನೋಡಿದ್ದೀನಿ ನಾನು ಅಷ್ಟೇ.
ಓಕೆ, ನಿಮ್ಮ ಈ ಲವ್ ತುಂಬಾ ಅಂದ್ರೆ ನಿಮ್ಮ ಮೂರು ವರ್ಷ ಹೀಗೆ ನೀರಿ.
ನೂರು ವರ್ಷ ಅಂತೆಲ್ಲ ಈಗಿನ ಕಾಲದಲ್ಲಿ ಎಕ್ಸ್ಪೆಕ್ಟ್ ಮಾಡ, ಬಟ್ ಆ ಇರೋ ಗಂಟನ ನನಗೆ ಅವಳಿಗೆ ತಾಯಿ, ಅವಳಿಗೆ ತಂದೆ ಇಲ್ಲ, ನನಗೆ ತಾಯಿ ಇಲ್ಲ. ನಾನು ಹೇಳೋದು ನಿನಗೆ ನಾನು ತಂದೆ ಆಗ್ತೀನಿ, ನನಗೆ ನೀನ್ ತಾಯಿ ಆಗಮ್ಮ ಅಷ್ಟೇ. ಇಬ್ಬರೇ ತಂದೆ ತಾಯಿ ಬಾಂಧವ್ಯ ಬೆಳಿಬೇಕು ನಮ್ಮಲ್ಲಿ, ಅದೇ ನಮ್ ಖುಷಿ. ನಮ್ಗೆ ಲೈಫ್ ಲಾಂಗ್ ಅಂತ ಅದೇ ಕೇಳೋದು, ನಾವೊಂದೇ ಕೇಳೋದು ಮಂಜುನಾಥ ಸ್ವಾಮಿಯಲ್ಲಿ. ಆಮೇಲೆ ನಮ್ಮಂತ ಅನೇಕ ಲವ್ ಮಾಡಿ ಎದ್ರಿಕಂಡು ಮನೇಲಿ ಏನಾರು ಹೇಳ್ದೇನೆ ಇರೋರು ಎಲ್ಲ ಮಂಜುನಾಥ ಸ್ವಾಮಿ ಒಂದು ನೆನಪು ಮಾಡಿ ಸ್ವಾಮಿ ಆಶೀರ್ವಾದ ಪಡೆದ್ರೆ ಆಟೋಮೆಟಿಕ್ ಏನಿದ್ರೆ ಸ್ವಾಮಿ ನೆರವೇರ್ಸ್ಕೊಡ್ತಾರೆ. ಒಳ್ಳೆ ಭಕ್ತಿ ಒಳ್ಳೆ ಮನ್ಸಿಗೆ ಯಾವತ್ತು ಸ್ವಾಮಿ ಕೈ ಬಿಡಲ್ಲ. ನಂಬಿರೋ ಭಕ್ತರು ಯಾರು ಕೈ ಬಿಡಲ್ಲ ಸ್ವಾಮಿ.
ಯಾಕೆ ಮನೆಯಲ್ಲಿ ಕಿರಿಕಿರಿ ಇತ್ತಾ?
ಕಿರಿಕಿರಿ ಅಂತಲ್ಲ, ಸ್ವಲ್ಪ ಏನಾರ ಹಾಗೆ ಇತ್ತು ಆಗುವಾಗ ಎಲ್ಲಾನು ಸ್ವಾಮಿ ಮೇಲೆ ಭಾರ ಹಾಕಿದ್ರೆ ಎಲ್ಲ ಸಂಪೂರ್ಣವಾಗಿ ನಡೆದಿದೆ.
ಹಾಗೇನಿಲ್ಲ.
ಅದೊಂದು ತುಂಬಾ ಖುಷಿಯಾಗಿದೆ ಮಾತ್ರ.
Thank you.
Thank you sir.
Thank you.
ಏನಿಲ್ಲ ಸರ್.
ಬೇಜಾರಾಗ್ತಿದ್ಯಾ? ಖುಷಿ ಆಗ್ತಿಲ್ವಾ?
ಒಬ್ಬ ಮಗಳು ಇಷ್ಟು ದಿನ ಗಂಟ ಜೊತೆಲಿ ಇದ್ಲು, ಈಗ ನಾನು ಒಬ್ಳು ಬಿಟ್ಬಿಟ್ಟು ಹೋಯ್ತಾಳೆ. ಯಾರು ಇಲ್ಲ ನನಗೆ. ನನ್ನ ಮಗ ಸೊಸೆ ಮಾಡ್ಬಿಟ್ಟು ಬೆಂಗಳೂರು ಸೇರ್ಕೊಂಡವ್ರು. ನನಗೆ ಯಾರು ಇಲ್ಲ ಸರ್, ನಾನು ಒಬ್ಳೇ ನಮ್ಮ ಮನೇಲಿ.
ಈಗ ಇಲ್ಲಿ ಮದ್ವೆ ಆಗಿದ್ದು ಖುಷಿ ಆಗ್ತಾ ಉಂಟಾ?
ಖುಷಿ ಸರ್, ತುಂಬಾ ಖುಷಿ ಸರ್ ನನಗೆ.
ತುಂಬಾ ಖುಷಿ ಆಗ್ತಾ ಉಂಟಾ?
ಅದಕ್ಕೆ ಕರ್ಕೊಂಡ್ಬಂದಿದ್ದು ಸರ್, ಮಾಡ್ಬೇಕು ಅಂತ.
ಹಾ, ಧರ್ಮಸ್ಥಳದಲ್ಲಿ ಮದ್ವೆ ಆದ್ರು ಅಂತ ಖುಷಿನಾ?
ಅಯ್ಯೋ ಸರ್, ತುಂಬಾ ಖುಷಿ ಸರ್.
ಹೇಗೆ ಚೆನ್ನಾಗಿರ್ತಾರಾ?
ಚೆನ್ನಾಗಿರ್ತಾರೆ ಅಂತ.
ಖುಷಿಯಲ್ಲಿದ್ದಾರ ಅವರು?
ನಮ್ಮ ಟಿವಿ ಕಾಣಿಸ್ತಿದ್ಯಾ ನೋಡು, ಅಳ್ಬೇಡ.
ಯಾಕೆ ನೀವು ಬೇಜಾರ್ ಮಾಡ್ಕೊತಿದ್ದೀರಾ? ಓಕೆ, ಬೇಜಾರ್ ಮಾಡ್ಕೋಬೇಡಿ. ಅವ್ರು ತುಂಬಾ ಖುಷಿಯಾಗಿ ಮಾತಾಡಿದ್ರು ನನ್ ಜೊತೆ.
ಆಯ್ತು ಸರ್.
ಹಾ, ಇವತ್ತೇನು ಬಾಟೂಟ ಎಲ್ಲ ಇಲ್ಲಿ ಯಾವಾಗ?
ಇನ್ನೂ ಎರಡು ವಾರ ಇದೆ ಸರ್.
ಹಾ, ಎರಡು ವಾರ ಬಿಟ್ಟಾ
ಇನ್ನೂ ಎರಡು ವಾರ ಇದೆ.
ಏನು
ಬಾಡೂಟ?
ಬಂದ್ಬಿಡಿ ನೀವು.
<laughs> ಇದು ಇವತ್ತು ಇಲ್ಲೇ ಇರ್ತೀರಾ? ದೇವರ ದರ್ಶನ ಮಾಡ್ಲಿಕ್ಕಿದ್ಯಾ?
ಹ್ಞೂ ಸರ್,
ಊಟ ಎಲ್ಲ ಇವತ್ತು ಇಲ್ಲಿ.
ಮಾಡ್ಬೇಕು.
ಎಷ್ಟು ದಿನ ಆಯ್ತು ಬಂದು ನೀವು?
ನಿನ್ನೆ ಬಂದದ್ದು ಸರ್, ನೆನ್ನೆ ಸಾಯಂಕಾಲ.
ನಿನ್ನೆ ಬಂದಿದ್ದೀರಾ? ಎಲ್ಲ ಇಲ್ಲಿ ವ್ಯವಸ್ಥೆ ಎಲ್ಲ ಕ್ಲೀನ್ ಆಗಿದಾ?
ಎಲ್ಲ ಆಗಿದೆ ಸರ್. ದೇವ್ರ ದರ್ಶನ ಮಾಡ್ಬೇಕಾಯ್ತು, ಸಿಗ್ಲಿಲ್ಲ.
ಹಾ,
ಟೈಮ್ ಆಗೋಯ್ತು. ಅದಕ್ಕೆ ಇದಕ್ಕೆ ಅಂತ ತಿರ್ಗಾಡಿದ್ವಿ, ಟೈಮ್ ಸಿಕ್ಲಿಲ್ಲ ಸರ್.
ಓಕೆ. ಇನ್ನೇನು ಪ್ರೋಗ್ರಾಮ್ ಇದೆ ನಾಳೆಯಿಂದ? ನಿಮ್ಮ ಊರಲ್ಲಿ ಏನಿದೆ?
ನಮ್ಮ ಊರಲ್ಲಿ ಏನಿಲ್ಲ ಸರ್. ಸದ್ಯಕ್ಕೆ ನನ್ನ ಮಗಳು ಊರ್ಗ್ ಹೋಯ್ತಾವಳ ಅಷ್ಟೇ. ಅವಳು ಬಿಟ್ಟು ನಾನು ಒಬ್ಳು ಹೋಯ್ತಾ ಇದ್ದೀನಿ ಮನೆಗೆ ಅಷ್ಟೇ, ಇನ್ನೇನು ಇಲ್ಲ.
ಈಗ ಸದ್ಯಕ್ಕೆ ಅವ್ರೊಬ್ರೇ ಇರ್ತಾರೆ ಮನೇಲಿ, ಅದಕ್ಕೆ.
ಒಂದು ಹತ್ತು ದಿನ ಮಗಳ ಮನೇಲಿ ಹೋಗಿರಿ ನೀವು. <laughs> Okay, thank you.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.